ಈಗ ಅಸ್ತಮಾ ಅಂದರೆ ಏನು, ಯಾಕೆ ಬರುತ್ತೆ ಅನ್ನೋ ಕಾರಣಗಳನ್ನು ಡಾಕ್ಟರ್ ಅರ್ಚನಾ ಅವರು ಚೆನ್ನಾಗಿ ಹೇಳಿದ್ರು. ಸೊ ಈ ಅಸ್ತಮಾ ಅಂತ ಬಂದ ತಕ್ಷಣ ಕೆಲವರು ಕೇಳೋದಿಷ್ಟೇ, ಅಂದರೆ ಯೂಶ್ವಲಿ ಏನಾಗುತ್ತೆ ಅಂತಂದರೆ ಬಂದಾಗ, ಮೇಡಮ್ ನನ್ನ ತಂದೆ ತಾಯಿಗಿತ್ತು, ನನಗೂ ಬರುತ್ತೆ. ಸೊ ತಂದೆ ತಾಯಿಗಳಿಗೆ ಇದ್ದ ಮಾತ್ರಕ್ಕೆ ಮಕ್ಕಳಿಗೂ ಬರಲೇಬೇಕು ಅಂತ ಏನೂ ಇಲ್ಲ. ಸೊ ನೀವು ಬರದೇ ಇರೋ ಹಾಗೂ ಸಮೇತ ಪ್ರಿವೆನ್ಷನ್ನ ಮಾಡ್ಕೊಳ್ಬೋದು. ಸೊ ಅಲ್ಲಿ ಮಾಡಬೇಕಾಗಿರೋದು ಒಂದೇ, ಏನಂತಂದರೆ ನಿಮ್ಮ ಡಯಟ್, ಊಟ ತಿಂಡಿಯಲ್ಲಿ ವ್ಯತ್ಯಾಸ ಏನು ಆಗ್ತಿದೆ, ಸೊ ಯಾವ ಕಾರಣದಿಂದ, ಈಗ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಕೆಲವೊಂದು ಇನ್ಹೇಲರ್ಸ್ಗಳಿರ್ಬೋದು ಅಥವಾ ಕೆಲವೊಂದು ಕೆಮಿಕಲ್ ಆಕ್ಯುಪೇಷನಲ್ ಅಂತ ಹೇಳ್ತೀವಿ, ಕೆಲವೊಂದು ಅಲರ್ಜಿಗಳಿರ್ಬೋದು. ಸೊ ಆ ಅಲರ್ಜಿಕ್ಕಿಂದ ಆಗ್ತಾ ಇದ್ದರೆ ಸೊ ಅದಕ್ಕೆ ಏನು ಮಾಡಬೇಕು ಅಂತಹ ಒಂದು ಪರಿಹಾರನ ನೀವು ಕಂಡುಕೊಂಡ್ರೆ ಖಂಡಿತವಾಗಿಯೂ ಅಸ್ತಮ ಬರದೇ ಇರೋ ಹಾಗೆ ತಡಿಬೋದು. ಸೊ ಇನ್ನೂ ಕೆಲವಷ್ಟು ಜನ ಕೇಳೋದೇನು ಅಂದರೆ, ಆಯುರ್ವೇದದಲ್ಲಿ ಇದು ವಾಸಿ ಆಗುತ್ತಾ ಅಥವಾ ಆಯುರ್ವೇದದಲ್ಲಿ ನಿಧಾನ ಅಂತ. ಖಂಡಿತ ಇಲ್ಲ, ಆಯುರ್ವೇದ ನಿಧಾನ ಅಲ್ಲ, ಆಯುರ್ವೇದಕ್ಕೆ ಬರೋದೇ ನಿಧಾನ. ಸೊ ನೀವು ಒಂದು ವೇಳೆ ಶುರುವಿನಲ್ಲೇ ಬಂದರೆ ಅಸ್ತಮ ಅಥವಾ ಶೀತ ನೆಗಡಿ ಇರ್ಬೋದು, ಅಥವಾ ಅಸ್ತಮ ಅಟ್ಯಾಕ್ ಆಗ್ತಾ ಇರ್ಬೋದು, ಅಥವಾ ತಂದೆ ತಾಯಿಗಳೇ ಇದೆ ನನ್ನ ಮಗುಗೆ ಬರಬಾರ್ದು, ಅದಕ್ಕೇನು ಪ್ರಿವೆಂಟಿವ್ ಮೆಷರ್ಸ್ ತಗೊಳ್ಬೇಕು ಅಂತ ಶುರುವಿನಲ್ಲಿ ಬಂದರೆ ಖಂಡಿತವಾಗಿಯೂ 2 ತಿಂಗಳಲ್ಲಿ ನಾವು ಅದನ್ನು ವಾಸಿ ಮಾಡಬಹುದು, ಯಾವುದೇ ಸಿಂಪ್ಟಮ್ ಬರದೇ ಇರೋ ಹಾಗೆ ಪ್ರಿವೆಂಟ್ ಕೂಡ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ನಿಮಗೆ ಅಸ್ತಮಾ ರಿಲೇಟೆಡ್ ಒಂದು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ, ಅದೇ ಮೂಲಿ ಪರಾಟ. ಮೂಲಿ ಚಪಾತಿಗೆ ಬೇಕಾಗುವಂತಹ ಸಾಮಗ್ರಿಗಳು: ಗೋಧಿ ಹಿಟ್ಟು, ತುರಿದ ಮೂಲಂಗಿ, ಈರುಳ್ಳಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಉಪ್ಪು, ಕಾಳು ಮೆಣಸಿನ ಪುಡಿ, ತುಪ್ಪ. ಮೊದಲನೇದಾಗಿ ನಾನು ತಗೊಳ್ತಾ ಇರ್ತದ್ದು ಈ ತುರಿದಂತಹ ಮೂಲಂಗಿ. ಈ ತುರಿದ ಮೂಲಂಗಿಗೆ ಒಂದು ಅರ್ಧ ಕಪ್ಪಷ್ಟು ಆನಿಯನ್ನ ಸೇರಿಸೋಣ. ಹಾಗೆ ಒಂದು ಚಮಚದಷ್ಟು ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಚಮಚ ಉಪ್ಪು. ಮೂಲಂಗಿ ಆಲ್ರೆಡಿ ಎಷ್ಟೋ ಸಲ ಖಾರ ಇರುತ್ತೆ, ಸೊ ಖಾರ ಬೇಡ ಅಂತನ್ನೋರು ಅದು ಆಪ್ಷನಲ್, ಈ ಕಾಳು ಮೆಣಸಿನ ಪುಡಿನ ಆಪ್ಷನಲ್ಲಾಗಿ ಹಾಕ್ಕೊಳ್ಬೋದು. ಬಟ್ ಖಾರ ಸೇರಿಸಿದ್ರೆ ಆಗಲೇ ಹೇಳ್ದಾಗೆ ಅಸ್ತಮದಲ್ಲಿ ಕಫ ಕಟ್ಟಿರುತ್ತೆ, ಈ ಕಾಳು ಮೆಣಸಿನ ಪುಡಿ ಸೇರಿಸೋದ್ರಿಂದ ಆ ಕಫವನ್ನು ಕರಗಿಸ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಮಿಕ್ಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಮೂಲಂಗಿ ಏನಿದೆ ಅದರಿಂದನೇ ನೀರು ಬಿಡ್ತಾ ಹೋಗುತ್ತೆ. ಈ ಮೂಲಂಗಿ ಈರುಳ್ಳಿ ಮಿಕ್ಸರ್ನ ಸೇರಿಸಿದಾಗ ಬರುವಂತಹ ನೀರೇನಿದೆ ಆ ನೀರನ್ನು ಸೇರಿಸಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಸೊ ನೋಡಿ, ಈ ತುರಿದ ಮೂಲಂಗಿನ ನಾವು ಈ ಥರ ಹಿಂಡಿದ್ರೆ ಎಷ್ಟು ನೀರು ಬರುತ್ತೆ ಅಂತ, ಅಷ್ಟು ನೀರಿನ ಅಂಶ ಇರುತ್ತೆ.
ಇದನ್ನೇ ನಾವು ಗೋಧಿ ಹಿಟ್ಟು ಕಲಸಿದ್ಮೇಲೆ ತೆಗೆದ್ರೆ ಇಷ್ಟು ನೀರಿನಂಶನೂ ವೇಸ್ಟ್ ಆಗುತ್ತೆ. ನೀರಿನಂಶ ಹಿಡ್ಕೊಂಡು ನಾವು ಪರೋಟ ಮಾಡೋಕ್ಕೂ ಆಗಲ್ಲ, ಹಿಟ್ಟೆಲ್ಲನೂ ಕಿತ್ತೋಗುತ್ತೆ. ಹಾಗಾಗಿ ಇದಂತೂ ಬಹಳ ಒಂದು ಉತ್ತಮವಾದ ಒಂದು ಸೊಲ್ಯೂಷನ್ ಅಂತಲೇ ಅನ್ಬೋದು. ಮೊದಲನೇದಾಗಿ ನೀರನ್ನು ತೆಗೆದು ನಂತರ ಇದರಲ್ಲಿ ಅದೇ ನೀರಲ್ಲಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಆ ಮೂಲಂಗಿ ಮತ್ತು ಈರುಳ್ಳಿ ಅದು ಎರಡರ ಪೂರ್ತಿ ಸತ್ವ ಕೂಡ ನಮಗೆ ನಾಶ ಆಗ್ದಲೇ ಹಾಗೆ ಉಳ್ಕೊಳ್ಳುತ್ತೆ.
ಈ ಮೂಲಂಗಿಯಿಂದ ಬಂದಂಥ ರಸಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ತೀನಿ ಈಗ.
ಈ ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಸಾಕಾಗತ್ತೆ. ಹಾಗೆ ಒಂದು ಚಮಚದಷ್ಟು ತುಪ್ಪ. ಎಷ್ಟೋ ಸಲ ಮಕ್ಕಳು ತರಕಾರಿ ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ತೀವಿ. ಸೊ ಚಪಾತಿ ಅಂತೂ ತಿಂತಾರೆ. ಆ ಚಪಾತಿಗೆ ಈ ಥರ ಮೂಲಂಗಿನೂ ಸೇರಿಸ್ಬೋದು ತುರಿದಿದ್ದು, ಹಾಗೆ ಬೇರೆ ತರಕಾರಿಗಳನ್ನು ನಾವು ಸೇರಿಸ್ಕೊಂಡು ಚಪಾತಿ ಮಾಡ್ಕೊಳ್ಬೋದು. ಈ ಕಾಯಿ ತರಕಾರಿಗಳಲ್ಲಿ ಅಂದರೆ ತರಕಾರಿ ಅಂತ ಬಂದಾಗ ಯೂಶ್ವಲಿ ನಾವು ಸಜೆಸ್ಟ್ ಮಾಡುವಂಥದ್ದು ಕಾಯಿ ತರಕಾರಿ ಅಂತ ಹೇಳ್ತೀವಿ. ಹಾಗೆ ರೂಟಿನ ತರಕಾರಿ ಬಂದರೆ ಅದರಲ್ಲಿ ಶ್ರೇಷ್ಠವಾದದ್ದು ಮೂಲಂಗಿ. ಸೊ ಈ ಮೂಲಂಗಿ ನಾವಾಗಲೇ ಹೇಳ್ದಾಗೆ ಒಂದು ಉಷ್ಣದ ಅಂಶ ಇರೋದ್ರಿಂದ, ಅಂದರೆ ನಮ್ಮ ದೇಹದಲ್ಲಿ ಕಫ ಕಟ್ಟಿದರೆ ಅದನ್ನು ಕರಗಿಸುವಂಥ ಶಕ್ತಿ ಈ ಮೂಲಂಗಿ ಇದೆ. ಹಾಗಾಗಿನೇ ಅಸ್ತಮದಲ್ಲಿ ಈ ಮೂಲಿ ಪರಾಟ ಹೇಳಿ ಮಾಡಿಸಿದಂಥದ್ದು. ಬರೀ ಪರಾಟ ಅಥವಾ ಆಲೂ ಪರಾಟ ಅಂತೂ ಕೊಟ್ಟರೆ ಗ್ಯಾರಂಟಿ ಅಸ್ತಮ ಸಿಂಪ್ಟಮ್ಸ್ ಎಲ್ಲ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಸೊ ಅದು ಬಿಟ್ಟು ಈ ಮೂಲಿ ಪರಾಟನ ನಾವು ಯೂಸ್ ಮಾಡ್ಬೋದು. ಹೀಗೆ ಕಲಸಿದಂತಹ ಗೋಧಿ ಹಿಟ್ಟನ್ನು ಒಂದು 20 ನಿಮಿಷ ಹಾಗೆ ಬಿಡೋಣ. ಆ 20 ನಿಮಿಷದ ನಂತರ ಇದನ್ನು ಈಗ ಮೂಲಂಗಿಯಿಂದ ಏನು ನೀರನ್ನು ತೆಗೆದಿದ್ವಿ ಆ ಉಳಿದಂಥ ಮೂಲಂಗಿನ ಮಧ್ಯದಲ್ಲಿ ಸೇರಿಸಿ ಪರಾಟ ಮಾಡಿದ್ರಾಯಿತು. ಈಗ 20 ನಿಮಿಷ ಆಗಿದೆ. ಕಲಸಿದ ಗೋಧಿ ಹಿಟ್ಟನ್ನು ತಗೊಳ್ಳೋಣ. ಸೊ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸಿ ರೋಲ್ ಮಾಡ್ಕೊಳ್ಳಿ. ಈ ನೀರು ತೆಗೆದಂತಹ ಮೂಲಂಗಿನ ಇದಕ್ಕೆ ಮಧ್ಯದಲ್ಲಿ ಸೇರಿಸಿ ಪರಾಟ ಹೇಗೆ ಮಾಡ್ತೀವೋ ಅದೇ ಥರ ಸ್ಟಫ್ ಪರಾಟ ಅಂತಲೇ ಹೇಳ್ಬೋದು ಇದನ್ನು. ಈಗ ತವಾ ಕಾದಿದೆ. ತವದ ಮೇಲೆ ಒಂದು ಸ್ವಲ್ಪ ತುಪ್ಪ ಸೇರಿಸಿ ನಾವು ಇದನ್ನು ರೋಸ್ಟ್ ಮಾಡೋಣ. ಈಗ ಮೂಲಿ ಪರಾಟ ರೆಡಿ ಇದೆ.